ಇವತ್ತು ನಾವು ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಎರಡು ಕ್ಯಾನ್ಸರ್, ಅದು ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಸ್ತನದ ಕ್ಯಾನ್ಸರ್ ಹಾಗೂ ಸರ್ವೈಕಲ್ ಕ್ಯಾನ್ಸರ್ ಅಂದರೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್, ಇದೆರಡು ನಮ್ಮ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಎರಡು ಥರದ ಕ್ಯಾನ್ಸರ್. ಈ ಕ್ಯಾನ್ಸರಿಗೆ ಮೊದಲನೇ ಹಂತದಲ್ಲಿ ಕಂಡುಹಿಡಿದ್ರೆ, ಸ್ಟೇಜ್ 0 ಅಥವಾ ಸ್ಟೇಜ್ 1ನಲ್ಲಿ ಕಂಡುಹಿಡಿದ್ರೆ 100ಕ್ಕೆ 100 ಗುಣಪಡಿಸ್ಬೋದು. ಹಾಗೆ ಎರಡನೇ ಸ್ಟೇಜು ಹೋದ್ರೂ ಪರವಾಗಿಲ್ಲ, 60ರಿಂದ 70, 80% ಗುಣಮುಖರಾಗ್ಬೋದು. 3, 4 ಹೋಗುವಾಗ ಅದರಲ್ಲೂ ಗುಣ ಆಗಲ್ಲ ಅಂತ ಹೇಳಲ್ಲ ನಾನು, 35ರಿಂದ 50% ಗುಣ ಹೊಂದ್ಬೋದು. ಸೊ ಇದು ಗುಣ ಪಡಿಸಬಹುದಾದ ಕ್ಯಾನ್ಸರ್. ಇದು ಸುಲಭವಾಗಿ ನಾವು ಸಣ್ಣ ಟೆಸ್ಟ್ ಮಾಡಿ ಕಂಡುಹಿಡಿಯುವಂಥ ಕ್ಯಾನ್ಸರ್. ಅದಕ್ಕೋಸ್ಕರ ಈ ರೀತಿಯ ಕ್ಯಾಂಪನ್ನು ಆಯೋಜಿಸಿದ್ದೀವಿ. ಈಗ ಭಾರತದಲ್ಲಿ ತಗೊಂಡ್ರೆ ಸುಮಾರು 1.7 ಲಕ್ಷದಷ್ಟು ಮಹಿಳೆಯರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತೆ. ಅದರಲ್ಲಿ 50% ಮಹಿಳೆಯರು ತೀರಿ ಹೋಗ್ತಾರೆ. ಯಾಕೆ ಅಂದರೆ ಅವ್ರು ಬರೋದೇ ಕಡೆಯ ಹಂತಕ್ಕೆ ತಲುಪಿದಾಗ. ಅವರಿಗೆ ಗೊತ್ತಿರತ್ತೆ, ಅವ್ರಿಗೆ ಅದು ಬ್ರೆಸ್ಟ್ ಕ್ಯಾನ್ಸರ್ ಕಾಣಿಸ್ಕೊಳ್ಳೋದೇ ಚಿಕ್ಕ ಒಂದು ಗಂಟಾಗಿ ಬ್ರೆಸ್ಟಲ್ಲಿ, ಅಂದರೆ ಸ್ತನದಲ್ಲಿ ಒಂದು ಗಂಟಾಗಿ ಕಾಣಿಸ್ಕೊಳ್ಳೋದು. ಅವರು ಅದನ್ನು ನೋಡಿಕೊಂಡು ಇರಲ್ಲ, ನೋಡಿಕೊಂಡ್ರು ಅಯ್ಯಯ್ಯೋ ಭಯಭೀತರಾಗಿ ಅದನ್ನು ಯಾರಿಗೂ ಹೇಳದೆ ಮುಚ್ಚಿಡುವ ಪದ್ಧತಿ ನಮ್ಮ ಸ್ತ್ರೀಯರದ್ದು. ಆದ್ದರಿಂದ ನಾವೀಗ ಬೇರೆ ದೇಶದಲ್ಲಿ ನೋಡಿದ್ರೆ ಬ್ರೆಸ್ಟ್ ಕ್ಯಾನ್ಸರು 99% ಕ್ಯೂರಬಲ್, ವೇರಸ್ ನಮ್ಮಲ್ಲಿ 50% ಕ್ಯೂರಬಲ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಈ ಕ್ಯಾಂಪನ್ನು ನಾವು ಈ Polali ಕ್ಷೇತ್ರದಲ್ಲಿ ತಪೋವನದಲ್ಲಿ ಮಾಡ್ತಾ ಇದ್ದೀವಿ. ಮಹಿಳೆಯರೆಲ್ಲ ಇದರ ಪ್ರಯೋಜನ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ. ಬ್ರೆಸ್ಟ್ ಕ್ಯಾನ್ಸರ್ ಬರೋಕ್ಕೆ ಕಾರಣ ಏನು ಅಂದರೆ, ಒಂದು ನಮ್ಮ ಜೀವನ ಶೈಲಿಯಿಂದ ಇರ್ಬೋದು. ಇವಾಗ ಎಕ್ಸಸೈಸ್ ಇಲ್ಲ, ಯಾವ್ದ್ಯಾವುದೋ ಸಿಕ್ಕಿದ ಫುಡನ್ನು ತಿನ್ನೋದು, ಮೈ ಬೆಳೆಸ್ಕೊಳ್ಳೋದು, ತೋರ ಆಗೋದು, ಅದು ಲೈಫ್ ಸ್ಟೈಲ್ ಕಾರಣಗಳಾಗುತ್ತೆ. ಇನ್ನು ಆಲ್ಕೋಹಾಲ್ ತೊಗೊಳ್ಳೋದು, ಈಗ ಸ್ತ್ರೀಯರು ಆಲ್ಕೋಹಾಲ್ ಎಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಚಿಕ್ಕ ಏಜಿಂದನೇ ಆಲ್ಕೋಹಾಲ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಿರ್ಬೋದು, ಇಲ್ಲ ಫ್ಯಾಮಿಲಿಯಲ್ಲಿ ಇರ್ಬೋದು, ಅಥವಾ ಇದು ಸ್ತನಪಾನ ಮಾಡಿಸದೇ ಇರುವ ಸ್ತ್ರೀಯರು, ಅಂದರೆ ಅವ್ರಿಗೆ ಒಂದ ಮದುವೆ ಆಗಿರಲ್ಲ, ಅಥವಾ ಮದುವೆ ಆಗಿದ್ದರೆ ಮಕ್ಕಳಿರಲ್ಲ, ಮಕ್ಕಳಿದ್ರೂ ಕೂಡ ಅವರಿಗೆ ಸ್ತನಪಾನ ಮಾಡುವ ಭಾಗ್ಯ ಅವ್ರಿಗೆ ಸಿಕ್ಕಿರಲ್ಲ, ಅಂಥವ್ರಿಗೆ ಇದು ಜಾಸ್ತಿ ಬರುತ್ತೆ. ಆದರೆ ಏನೂ ಇಲ್ಲದವ್ರಿಗೂ ಬರೋಕ್ಕೆ ಸಾಧ್ಯ ಇದೆ. ಸೊ ಆದ್ದರಿಂದ ಎಲ್ಲರೂ ಸ್ತನಗಳ ಪರೀಕ್ಷೆ ಮಾಡಿಸ್ಕೊಳ್ಳೇಬೇಕು. ನಾವು ಫಸ್ಟ್ ರೆಕಮೆಂಡ್ ಮಾಡೋದಂದರೆ ಸೆಲ್ಫ್ ಎಕ್ಸಾಮಿನೇಷನ್. ತಮ್ಮ ಸ್ತನಗಳನ್ನು ತಾವೇ ಪರೀಕ್ಷೆ ಮಾಡ್ಕೊಳ್ಬೋದು. ಅದಕ್ಕೆ 5 ಸ್ಟೆಪ್ ಇದೆ. ನೀವು ಇಂಟರ್ನೆಟ್ಟಲ್ಲಿ ಹುಡುಕಿದ್ರೆ ಅದು ಸಿಗತ್ತೆ. ಎಲ್ಲರ ಕೈಲೂ ಸ್ಮಾರ್ಟ್ ಫೋನ್ ಇದೆ. ಸ್ತನ ಪರೀಕ್ಷೆ ಹೇಗೆ ಮಾಡ್ಕೊಳ್ಳೋದು ಅಂತ ಅದರಲ್ಲಿ 5 ಸ್ಟೆಪ್ ಮೂಲಕ ನೀವು ಕಲ್ತ್ಕೊಳ್ಬೋದು. ಅದು ಈಗ ಮುಟ್ಟು ನಿಂತ ಮಹಿಳೆಯರು ಒಂದು ಕ್ಯಾಲೆಂಡರಲ್ಲಿ ತಿಂಗಳನ್ನು ಒಂದು ದಿನವನ್ನು ಗುರುತು ಮಾಡಿಕೊಂಡು ಪ್ರತಿ ತಿಂಗಳು ಪರೀಕ್ಷೆ ಮಾಡ್ಕೊಳ್ಬೋದು. ಇನ್ನು ಮುಟ್ಟು ಆಗ್ತಾ ಇರುವ ಮಹಿಳೆಯರು ಮುಟ್ಟಾಗಿ ಒಂದು 4-5 ದಿವಸದ ನಂತರ ಪರೀಕ್ಷೆ ಮಾಡ್ಕೊಳ್ಬೋದು. ಏನಾದರೂ ಗಂಟು ಕಂಡ್ರೆ, ಏನಾದರೂ ವ್ಯತ್ಯಾಸ ಕಂಡ್ರೆ ಅವರು ತಕ್ಷಣ ವೈದ್ಯರ ಹತ್ರ ಹೋಗಬೇಕು. ವೈದ್ಯರು ಪರೀಕ್ಷೆ ಮಾಡ್ತಾರೆ. ಆಮೇಲೆ ಮ್ಯಾಮೋಗ್ರಫಿ ಅನ್ನೋ ಟೆಸ್ಟ್ ಇದೆ. ಅದು ಸಾಧಾರಣ 99% ಬ್ರೆಸ್ಟ್ ಕ್ಯಾನ್ಸರ್ ಇದ್ದರೆ ಅದು ಪಿಕಪ್ ಮಾಡುತ್ತೆ. ಆಮೇಲೆ ಅದು ಆ ನಾಡ್ಯೂಲನ್ನು ಪಿಕಪ್ ಮಾಡಿದರೆ ಅದರದ್ದೊಂದು FNAC ಅಂತ ಟೆಸ್ಟ್ ಮಾಡ್ಬೋದು, ನೀಡಲ್ ಪರೀಕ್ಷೆ. ಅದು ನಿಮಗೆ ಖಚಿತವಾದ ಡಯಾಗ್ನೋಸಿಸನ್ನು ಕೊಡುತ್ತೆ. ಆಮೇಲೆ ಚಿಕಿತ್ಸೆಗೆ ಒಳಪಡಿಸ್ತಾರೆ. ಈ ಮೊದಲನೇ ಹಂತದಲ್ಲಿ ಏನಿಲ್ಲ, ಇದನ್ನು ಗಡ್ಡನೆ ತೆಗೆದುಬಿಟ್ರೆ ಆಗೋಯ್ತು. ಅದು ಸಣ್ಣ ಸರ್ಜರಿ, ಅದಕ್ಕೇನು ದೊಡ್ಡ ಇದಾಗಲ್ಲ. ಅದೇ ಮುಂದಿನ ಹಂತ ಆದರೆ ರ್ಯಾಡಿಕಲ್ ಮ್ಯಾಸ್ಟೆಕ್ಟಮಿ ಅಂತ ಎಲ್ಲ ಸ್ತನವನ್ನು ತೆಗೆದು ಕಂಕುಳಲ್ಲಿರುವ ಲಿಂಫ್ ಗ್ಲ್ಯಾಂಡನ್ನೆಲ್ಲ ತೆಗಿಬೇಕಾಗತ್ತೆ. ಅದಲ್ಲದೆ ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ಕೊಡಬೇಕಾಗತ್ತೆ. ಆಮೇಲೆ ಹಾರ್ಮೋನ್ ಥೆರಪಿ, ಸಾಧಾರಣ ಒಂದು 10 ವರ್ಷ ಎಲ್ಲ ಹಾರ್ಮೋನ್ ಥೆರಪಿ ಎಲ್ಲ ಕೊಡಬೇಕಾಗತ್ತೆ. ಅದೇ ನೀವು ಮೊದಲೇ ಹಂತದಲ್ಲಿ ಗುರುತಿಸಿದ್ರೆ ಏನಿಲ್ಲ, ಒಂದು ಸಣ್ಣ ಸರ್ಜರಿ, ಕಂಪ್ಲೀಟ್ಲಿ ಕ್ಯೂರ್, 100% ಕ್ಯೂರ್ ಆಗುತ್ತೆ. ಅದಕ್ಕೋಸ್ಕರ ನಾವು ಹೇಳೋದು, ಈಗ ಯೆನೆಪೋಯದಿಂದ ಮ್ಯಾಮೋಗ್ರಫಿ ಮನೆ ಮನೆಗೆ ತಲುಪುವ ಹಂತಕ್ಕೆ ನಾವು ಬಂದಿದ್ದೀವಿ. ನಮ್ಮ ಹತ್ರ ವ್ಯಾನ್ ಇದೆ, ಅದರಲ್ಲಿ ಮ್ಯಾಮೋಗ್ರಫಿ ಮೆಷಿನ್ ಇದೆ. ಅದಕ್ಕೆ ನೀವು ಕಾರ್ಪೊರೇಟ್ ಆಸ್ಪತ್ರೆಗೆ ಹೋದರೆ ಖಂಡಿತ 5,000 ಖರ್ಚಲ್ಲದೆ ಕಾಯಬೇಕು, ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ಆಮೇಲೆ ಹೋಗಬೇಕು ಅಷ್ಟು ದೂರ, ಆಮೇಲೆ ನೀವು ಟೆಸ್ಟ್ ಮಾಡಿಸ್ಕೋಬೇಕು. ಅದು ತುಂಬ ನಿಮಗೆ ಆಗಲಿಕ್ಕೂ ಇಲ್ಲ. ಅದರಿಂದ ಇಲ್ಲಿ ಮನೆ ಬಾಗಿಲಿಗೆ ಬಂದಿದೆ, ಎಲ್ಲರೂ ಅದನ್ನು ಟೆಸ್ಟ್ ಮಾಡಿಸ್ಕೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇನ್ನು ಎರಡನೇ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್, ಯೂಟ್ರಸ್ಸಿನ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್. ಇದು ಯಾರಿಗಪ್ಪ ಜಾಸ್ತಿ ಬರುತ್ತೆ ಅಂದರೆ ಇದು ಚಿಕ್ಕ ಪ್ರಾಯದಿಂದ ಬರಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಇದು ಮುಖ್ಯವಾಗಿ ಬರೋದು ಒಂದು HPV ಅನ್ನುವ ವೈರಸ್ಸಿಂದ. ಈಗ ವೈರಸ್ ಕೇಳಿದ್ದೀರಿ ನೀವು, ಕೋವಿಡ್ ಕೇಳಿದ್ದೀರಲ್ಲ, ಅದೇ ಥರ ಒಂದು HPV virus, HIV ಕೇಳಿದ್ದೀರಿ, ಅದೇ ಥರದ ಒಂದು ವೈರಸ್ ನಿಮ್ಮ ಗರ್ಭಕೋಶದ ಬಾಯಿಯಲ್ಲಿ ಇನ್ಫೆಕ್ಷನ್ ಉಂಟು ಮಾಡಿ ಅದೇ ಮುಂದೆ ಕ್ಯಾನ್ಸರ್ ಆಗಿ ತಿರುಗುವುದು. ಸೊ ಅದಕ್ಕೆ ಈಗ HPV vaccine ಬಂದಿದೆ. ಸೊ ಮಕ್ಕಳಿಗೆ ಈಗ 9ರಿಂದ 12 ಇರುವ ಹೆಣ್ಮಕ್ಳಿಗೂ ಇವನ್ ಗಂಡು ಮಕ್ಕಳಿಗೂ ಕೊಡಿಸಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕಂದರೆ ಗಂಡು ಮಕ್ಕಳಿಗೂ ಬೇರೆ ಬೇರೆ ಥರದ ಕ್ಯಾನ್ಸರ್ ಬರುತ್ತೆ. ಬಾಯಿ ಕ್ಯಾನ್ಸರ್ ಬರ್ಬೋದು ಅಥವಾ ಅವರ ಜನನೇಂದ್ರಿಯದ ಕ್ಯಾನ್ಸರ್ ಬರ್ಬೋದು. ಸೊ ಅದರಿಂದ ಮಕ್ಕಳಿಗೆ ಕೊಡಿಸ್ಬೇಕು. ಆಯಿತು, ಮಕ್ಕಳಾದಾಗ ನಾವು ಮಕ್ಕಳಿರುವಾಗ ನಾವು ತಪ್ಪಿಟ್ವಿ, ಅದು ತೊಗೊಳಕ್ಕಾಗಲಿಲ್ಲ ಅಂದರೆ ಇವಾಗ ಸಾಧಾರಣ 30, ಈವನ್ 30-40 ವರ್ಷ ಆದ್ರೂ ಇವಾಗ ಕೊಡ್ತಾರೆ, ಆ ವ್ಯಾಕ್ಸಿನೇಷನ್ ತೊಗೊಳ್ಬೋದು. ಇವಾಗ ನಮಗೆ HPV virus infection ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇದೆ. ಆಮೇಲೆ ಪ್ಯಾಪ್ಸ್ಮಿಯರ್ ಅಂತ ಟೆಸ್ಟ್ ಇದೆ. ಅದರಲ್ಲಿ ನಮಗೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಮೊದಲನೇ ಹಂತದಲ್ಲಿದ್ದರೆ ಗೊತ್ತಾಗ್ಬಿಡುತ್ತೆ. ಸಿಟು ಅಂತ ಹೇಳ್ತೀವಿ, 0 ಸ್ಟೇಜು ಆಗ್ಲೇ ಗೊತ್ತಾಗ್ಬಿಡುತ್ತೆ. ಆವಾಗ ಏನಿಲ್ಲ, ಒಂದು ಯಾವ ಜಾಗದಲ್ಲಿ ಇದೆ ಅಂತ ನೋಡಿ ಆ ಜಾಗವನ್ನು ಕೋನ್ ಬಯಾಪ್ಸಿ ಅಂತ ಮಾಡಿ ತೆಗೆದು ಬಿಡ್ತಾರೆ, ಅಲ್ಲಿಗೆ ಕ್ಯೂರ್ಡ್ ಅದು. ಅದೇ ಈಗ ಅದು ಮುಂದೆ ಮುಂದೆ ಹೋಗ್ತಾ ಗರ್ಭಕೋಶದಿಂದ ಹೊರಗೆ ಬಂದು ಮೂತ್ರಪಿಂಡಗಳಿರ್ಬೋದು ಅಥವಾ ಮೂತ್ರಕೋಶಗಳಿರ್ಬೋದು ಅಥವಾ ಕರುಳಿರ್ಬೋದು ಅಥವಾ ರೆಕ್ಟಮ್ ಅಂತ ಹೇಳ್ತೀವಿ, ಗುದ ದ್ವಾರದ್ವರೆಗೆಲ್ಲ ಹರಡ್ಬಿಟ್ರೆ ಅದಕ್ಕೆ ತುಂಬ ಚಿಕಿತ್ಸೆಗಳನ್ನು ಮಾಡಿಸ್ಕೋಬೇಕಾಗತ್ತೆ. ಸರ್ಜರಿ ಅಲ್ಲದೆ ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ಕೊಟ್ಟು ಅದನ್ನೆಲ್ಲ ಒಂಥರ ಒಣಗಿಸ್ಬೇಕಾಗತ್ತೆ. ಆದರೂ ಕ್ಯೂರ್ ಆಗುತ್ತಾ ಇಲ್ವಾ ಅಂತ ಡೌಟ್ ಆ ಸ್ಟೇಜಲ್ಲಿ. ಅಂದರೆ ಆಗತ್ತೆ, 50%ಗೆ ಕ್ಯೂರ್ ಆಗತ್ತೆ ಅದರಲ್ಲೂ ಕೂಡ, ಆದರೆ ಎಲ್ಲರಿಗೆ ಕ್ಯೂರ್ ಆಗುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಅದೇ ಈ ಪ್ಯಾಪ್ಸ್ಮಿಯರು 3 ವರ್ಷಕ್ಕೊಂದ್ಸತಿ ಮಾತ್ರ ಮಾಡಿಸ್ಕೊಳ್ಳೋಕ್ಕಿರೋದು. ಯಾವುದೇ ಗೈನಕಾಲಜಿಸ್ಟ್ ಹತ್ರ ಹೋದರೂ ಮಾಡ್ಕೊಳ್ಬೋದು. ನಿಮ್ಮ ಸಬ್ ಸೆಂಟರಲ್ಲಿ ನರ್ಸ್ ಇರ್ತಾರೆ, ಅವ್ರು ಕೂಡ ಒಂದು ವಿಜುವಲ್ ಇನ್ಸ್ಪೆಕ್ಷನ್ ಅಂತ ಮಾಡ್ತಾರೆ. ಒಂದು ಅಸಿಟಿಕ್ ಆ್ಯಸಿಡ್ ಅಂತ ಒಂದು ಡ್ರಾಪ್ ಹಾಕಿದರೆ ಅವ್ರಿಗೆ ಏನಾದರೂ ಕ್ಯಾನ್ಸರ್ ಇರಬಹುದಾದ ಲೀಷನ್ ಕಾಣಿಸುತ್ತೆ. ಆ ಥರ ಕಂಡ್ರೆ ಅವ್ರು ಪ್ಯಾಪ್ಸ್ಮಿಯರ್ಗೆ ಡಾಕ್ಟ್ರಿಗೆ ರೆಫರ್ ಮಾಡ್ತಾರೆ, ಅದನ್ನು ಮಾಡಿಸ್ಕೋಬೋದು. ಸೊ ಅದನ್ನು ನಾವು ಎಲ್ಲ ಮಹಿಳೆಯರು 3 ವರ್ಷಕ್ಕೊಮ್ಮೆ ಮಾಡ್ಕೊಳ್ಳಿ ಅಂತ ಕೇಳ್ತೀವಿ. ಈಗ HPV vaccination ತೊಗೊಂಡಿದ್ರೆ ಅಥವಾ HPV DNA test ಮಾಡಿ ಅದು ನೆಗೆಟಿವ್ ಬಂದಿದ್ದರೆ 5 ವರ್ಷಕ್ಕೊಮ್ಮೆ ಆದರೂ ಪರೀಕ್ಷೆ ಮಾಡಿಸ್ಕೋಬೇಕು. ಸೊ ಇವತ್ತು ಯೆನೆಪೋಯ ಮೆಡಿಕಲ್ ಕಾಲೇಜ್ ದೇರ್ಲಕಟ್ಟೆಯಿಂದ ಅಲ್ಲಿ ಸುಲೇಖಾ ಕ್ಯಾನ್ಸರ್ ಸೆಂಟರ್ ಇದೆ, ಅಲ್ಲಿ ಎಲ್ಲ ವ್ಯವಸ್ಥೆ ಇದೆ ಕ್ಯಾನ್ಸರ್ ಚಿಕಿತ್ಸೆಗೆ. ಅಲ್ಲಿಂದ ಮ್ಯಾಮೋಗ್ರಫಿ ಮೆಷಿನ್ನು ಹಾಗೂ ಪ್ಯಾಪ್ಸ್ಮಿಯರ್ ಮಾಡಲಿಕ್ಕೆ ತಜ್ಞರು ಬಂದಿದ್ದಾರೆ, ಅವರಿಂದ ಎಲ್ಲ ಚಿಕಿತ್ಸೆ ಮಾಡಿಸ್ಕೊಳ್ಳಿ. ಯಾರಿಗೂ ಸ್ಟೇಜ್ 3 ಸ್ಟೇಜ್ 4 ಕ್ಯಾನ್ಸರ್ ಬರದಿರಲಿ, ಸ್ಟೇಜ್ 1 ಇದ್ದರೆ ಯಾರಿಗೂ ಬರಲೇಬಾರ್ದು, ಆದರೆ ಬಂದರೂ ಕೂಡ ಇದ್ದರೂ ಕೂಡ ಅದು ಸ್ಟೇಜ್ 1 ಅಥವಾ 0 ಅಲ್ಲಿ ಡಿಟೆಕ್ಟ್ ಆಗಿ ಅದಕ್ಕೆ ಚಿಕ್ಕ ಚಿಕಿತ್ಸೆ ಮಾಡಿಸ್ಕೊಂಡು ಆರೋಗ್ಯವಂತರಾಗಿ ಮಹಿಳೆಯರೆಲ್ಲ ತಮ್ಮ ಮಕ್ಕಳ ಜೊತೆ ತಮ್ಮ ಪರಿವಾರದ ಜೊತೆ ಸಂತೋಷವಾಗಿರಲಿ ಅಂತ ನಾನು ಕೇಳ್ಕೊತೇನೆ. ನಾನು ಡಾಕ್ಟರ್ ಪ್ರಭಾ ಅಧಿಕಾರಿ, ಪ್ರೊಫೆಸರ್, ಯೆನೆಪೋಯ ಮೆಡಿಕಲ್ ಕಾಲೇಜ್ ಅಲ್ಲಿಂದ ಬಂದಿದ್ದೀನಿ. ರೋಟರಿ ಕ್ಲಬ್ಬಿಂದ ಇದನ್ನು ನಾವು ಆರ್ಗನೈಸ್ ಮಾಡಿದ್ದೀನಿ. ನಾನು ರೋಟೇರಿಯನ್ ಕೂಡ ಹಾಗೂ ವೈದ್ಯ ಕೂಡ, ಆದ್ದರಿಂದ ನಾನೇ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಿದ್ದೀನಿ. ಯಾಕಂದರೆ ಈ ಟೆಸ್ಟ್ಗಳನ್ನು ನಿಮಗೆ ಡಾಕ್ಟ್ರಿಗೆ ಮಾಡಲಿಕ್ಕೂ ಆಗಲ್ಲ. ಈಗ ಜನರಲ್ ಡಾಕ್ಟ್ರ್ ಹತ್ರ ನೀವು ಹೋಗ್ತೀರಿ, ಅಲ್ಲಿ 100 ಪೇಷಂಟ್ ಇರ್ತಾರೆ, ಅವ್ರು ಹೇಗೆ ನಿಮಗೆ ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡೋಕ್ಕಾಗತ್ತೆ, ಅವ್ರು ಹೇಗೆ ನಿಮಗೆ ಪ್ಯಾಪ್ಸ್ಮಿಯರ್ ತೆಗಿಯೋಕ್ಕಾಗತ್ತೆ? ಗೈನಕಾಲಜಿಸ್ಟು ಇರ್ತಾರೆ, ನೀವು ಮಕ್ಕಳು ಹೆರೋವ್ರಿಗೆ ಅವ್ರ ಹತ್ರ ಹೋಗ್ತೀರಿ, ಮಕ್ಕಳು ಬೇಡ ಅಂತ ಆಪ್ರೇಷನ್ ಮಾಡ್ಕೊಳ್ಳೋಕ್ಕೆ ಹೋಗ್ತೀರಿ, ಆಮೇಲೆ ಅವ್ರ ಮುಖ ನೋಡಲ್ಲ ನೀವು. ಅವ್ರ ಹತ್ರ ಹೋಗಿ ವರ್ಷಕ್ಕೊಮ್ಮೆ ಅವರು ಚೆನ್ನಾಗಿ ಬ್ರೆಸ್ಟ್ ಚೆಕ್ ಮಾಡ್ತಾರೆ, ಅವರು ನಿಮಗೆ ಪ್ಯಾಪ್ಸ್ಮಿಯರ್ ಮಾಡ್ತಾರೆ. ಸೊ ಅವ್ರ ಹತ್ರ ಹೋಗಿ ಪಾಪ ಅವ್ನ thanks ಹೇಳೋಕ್ಕಾದ್ರೂ ಹೋಗಿ. ನಿಮಗೆ ಮಗು ಹೆರುವಾಗ ನೋವಾದಾಗ ಅವ್ರು ನಿಮ್ಮೊಡನೆ ಇದ್ರಲ್ವಾ, ಸೊ ಅವರ ಮುಖ ನೋಡಿ ಅವ್ರಿಗೊಂದು ನೀವು ಮನೇಲಿ ಮಾಡಿದ ಸ್ವೀಟ್ ತೊಗೊಂಡೋಗಿ ಕೊಟ್ಟು ನಂಗೊಂದು ಪ್ಯಾಪ್ಸ್ಮಿಯರು ಬ್ರೆಸ್ಟ್ ಎಕ್ಸಾಮಿನೇಷನ್ ಮಾಡ್ತೀರಾ ಅಂತ ಕೇಳಿ, ಅವ್ರಿಗೆ ಎಷ್ಟು ಸಂತೋಷ ಆಗತ್ತೆ. ಸೊ ವರ್ಷ ವರ್ಷ ನಿಮ್ಮ ಗೈನಕಾಲಜಿಸ್ಟ್ ಹತ್ರನೂ ಹೋಗ್ಬೋದು. ಬಟ್ ನಿಮಗೆ ಗೈನಕಾಲಜಿಸ್ಟ್ ಸಿಕ್ಕಲಿಲ್ಲ ಅಂದರೆ ಈ ಥರ ಕ್ಯಾಂಪ್ಗಳ ಮೂಲಕ ನೀವು ಟೆಸ್ಟ್ ಮಾಡಿಸ್ಕೋಬೋದು. Thank you.
Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.